ಈ ಕಾರ್ಯಕ್ರಮನ ಶಕ್ತಿ ಯೋಜನೆ ಲಿಸ್ಟಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ಕೋಟಿ ಜನ, ಒಂದು ಕೋಟಿ ಜನ ಒಂದು ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರೆಗೂ ಓಡಾಡ್ತಕ್ಕಂಥ ಜನ ಒಂದು ಲಕ್ಷ ಕಮ್ಮಿ ಒಂದು ಕೋಟಿ ಜನ ಓಡಾಡಿದ್ರು ಬಸ್ಸಲ್ಲಿ ಫ್ರೀಯಾಗಿ. ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ ಐವತ್ತೈದು ಕುಟುಂಬಗಳು ಇವತ್ತು ವಿದ್ಯುತ್ ಶಕ್ತಿ ತಗಂತ ಐವತ್ತೈದು ಸಾವಿರ. ಈಗ ಬಸ್ನಾಗ ಓಡಾಡಿದ್ರಲ್ವ, ನಿಮ್ಗೇನೋ ಲಾಸ್ ಆಗೈತ? ಹಾಂ, ನಿಮ್ಗೆ ಎಷ್ಟು ಪುಣ್ಯ, ಇಷ್ಟೊಂದು ಮಳೆ ಬೆಳೆ ಬರ್ಬೇಕಾದ್ರೆ ಏನು ಗೊತ್ತ? ನಮ್ಮ ಐದು ಗ್ಯಾರಂಟಿನೇ ಕಾರಣ. ಮೊನ್ನೆ ಮಾಡಿರೋ ನಾವು ಐದು ನೂರು ಕೋಟಿ ಮಹಿಳೆಯರು, ಐದು ನೂರು ಕೋಟಿ ನಮ್ಮ ಕರ್ನಾಟಕದ ಜ ಮಹಿಳೆಯರು ಮಾತಾಡಿದ ಓಡಾಡಿದಾಗೆ ಅವ್ರೇನು ನಮ್ಮಂಗೆ ನಿಮ್ಮಂಗೆ ಜೋಗ ಜಲಪಾತಕ್ಕೆ ಮ್ಯಾಗ ಕೂತ್ಕೊಂಡು ಕೊಡುದಿಲ್ಲ, ಇನ್ನೊಂದು ಕಡೆ ಎಲ್ಲ ರೆಸಾರ್ಟ್ ಹೋಗಿಲ್ಲ. ಎಲ್ಲರೂ ಪವಿತ್ರ ಧರ್ಮಸ್ಥಳ ಇರ್ಬೋದು, ತಿರುಪತಿ ಇರ್ಬೋದು, ನಮ್ಮದು ಮಂತ್ರಾಲಯ ಇರ್ಬೋದು, ಒಳ್ಳೊಳ್ಳೆ ದೇವಸ್ಥಾನಕ್ಕೆ ಹೋಗಿ ಬಂದು ಅಮ್ಮಮ್ಮ ಅಂದ್ರೆ ಮಕ್ಕಳು ಮೊಮ್ಮಕ್ಕಳು ಅಜ್ಜಿ ಮನೆಗೆ ಹೋಗಿದ್ರು, ಅವರು ಊರ ಮನೆಗೆ ಹೋಗಿದ್ರು. ಇಷ್ಟಕ್ಕೂ ನೀವು ಸಹಿಸ್ಕೊಳ್ಳ ನಮ್ಗೆ ಹೆಂಗಪ್ಪ? ಹಾಂ, ಆಯ್ತಪ್ಪ. ಇದು ಭಾಗ್ಯ ಜ್ಯೋತಿ. ಭಾಗ್ಯ ಜ್ಯೋತಿ ಎಷ್ಟು ಮನೆಗೆ ಐತಿ, ಎಷ್ಟಾಗಿದೆ ಇಲ್ಲಿ ಲೆಕ್ಕ ಐತಿ, ಎಷ್ಟು ಕೋಟಿ ಖರ್ಚು ಮಾಡ್ತೀವಿ ನಾವು ಪ್ರತಿ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಆಯುರ್ವೇದದಲ್ಲಿ ತೆಗೆದಿಟ್ಟು. ಏನೇದು ಈ ಫ್ರೀ ಕರೆಂಟ್ ಬಂದಾಗೆ ಹೋಗಿದ ಹುಡುಗರು ಮೊನ್ನೆ ಅವುಗಳೇ ಬಿಡೋ, ಏ ಕರೆಂಟ್ ಚಾರ್ಜ್ ಬಿಟ್ಟು ಮಲಿಕಲ್ಲ, ನೀವೇನೇ ಇದ್ದಂತಾರಪ್ಪ ಓದಿಸ್ತೀರಿ, ಓದ್ಕೊಳ್ಳೋ ಪುಣ್ಯ ಅಂತೀರಿ. ಪಾಪ ಇಲ್ಲ ಕರೆಂಟ್ ಚಾರ್ಜ್ ಬಿಟ್ಟು ಮಲಿಕಲ್ಲ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಉಂಟು ಕೂಡಲೇ ಮಲಿಕ. ಈಗ ತಮ್ಮ ನಾವಂತೂ ಒಂದು ಮಲಿಕಂತ, ನಿನಗಂತೂ ಒಂದು ಬಡಿಸಿ ನೀನು ಎಷ್ಟೊತ್ತರಿಗೆ ಓದ್ಕೆ ಮಲಿಕ ಅಂತ ಅಂತ ಹೇಳ್ತಾರೆ. ವಿದ್ಯಾಭ್ಯಾಸಕ್ಕೆ ಅನುಕೂಲ ಆತ. ನಾವು ಎಲೆಕ್ಷನ್ಗಿಂತ ಮುಂಚೆ ಕೆಂಗಲಿ ಷಣ್ಮುಖ ಬರೋದಿಲ್ಲ, ಕೆಂಗಲ್ಗೆ ಹೋಗಿದ್ವಿ. ಹೋಗಿ ಎಡಗಡೆಗೆ ಒಂದು ಮನೆಗೆ ಜೀವನ ಮಾಡ್ತಾರೆ, ಇದು ಹಾಲು ಹಾಲು ಕರ್ಕಂತ ಸೊಳ್ಳೆ ಪರದೆ ಹಾಕಿದ್ರು ನೋಡಿ, ನೀನೇ ಕರ್ಕೊಂಡಿದ್ದೆ ಸೊಳ್ಳೆ ಪರದೆ. ಸೊಳ್ಳೆ ಪರದೆ ಯಾಕಾಗಿದ್ರೆ ಸೊಳ್ಳೆಗಳು ಕಡಿತಾವೆ ದನಗಳಿಗೆ, ಹಾಲು ಕಮ್ಮಿ ಕೊಡ್ತದೆ ಅಂತ ಕಣ್ಣಾರೆ ನೋಡಿದ್ವಿ ಹೋದ್ರಪ್ಪ. ಈಗ ಅವನಿಗೆ ಬುರ್ರಂಗೆ ಫ್ಯಾನ್ ಬಿಡ ಬುರ್ ಅವನು ಬುರ್ರಂಗೆ ಸೊಳ್ಳೆಲ್ಲ ಜಿರ್ಲೆ ಗುಬ್ಬಿ ಗುಬ್ಬಿ ಕಾಗಿನೂ ಹಂಗೆ ಎರಡು ಫ್ಯಾನ್ ಬಿಡಪ್ಪ. ಇದರಿಂದ ಹಾಲು ಉತ್ಪತ್ತಿ ಆಗಿಲ್ವಾ? ರೈತ ಸಬ್ಸಿಡಿ ಸಿಗಲ್ವಾ? ಆರ್ಥಿಕವಾಗಿ ಸಾಮಾಜಿಕ ಶೈಕ್ಷಣಿಕ ಅನುಕೂಲ ಆಗಿಲ್ಲ. ಇದನ್ನ ಯಾರು ಅರ್ಥ ಮಾಡ್ಕೊಂತಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಅನ್ನ ಭಾಗ್ಯಕ್ಕೆ ನಾವು ಹದಿನೈದು ಕೆ ಜಿ ಕೊಡ್ತೇವೆ ಅಂತ, ಐದು ಕೆ ಜಿ ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಹತ್ತು ಕೆ ಜಿ ಕೊಟ್ವಿ, ಇನ್ನು ಐದು ಕೆ ಜಿ ಕೊಡಕ್ಕೆ ನಾವು ರೊಕ್ಕ ಕೊಡ್ತಾ ಕೊಡ್ರೋ ಪುಣ್ಯ ಅಂತ ಅನ್ಕೊಂಡು ಎಷ್ಟು ದ್ವೇಷದ ರಾಜಕೀಯನ ಪಾರ್ಲಿಮೆಂಟ್ನಲ್ಲಿ ಮಾಡಿದ್ರು ಮೋದಿಯವ್ರು ಮಾಡಿದ್ರು ಅನ್ಕೊಂಡ್ರೆ ಒಂದು ಶಬ್ದ ಬಳಸಬಾರ್ದು. ನಾನು ಅಷ್ಟೊಂದು ನಾವು ಕಂಟ್ರೋಲ್ ಮಾಡ್ಕೊಂಡು ಹೆಸರು ಹೇಳ್ಬಾರ್ದು. ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ತಾ ಇದ್ದೀನಿ ಅನ್ಕೊಂಡ್ರೆ ಅಕ್ಕಿ ದುಡ್ಡು ಕೊಡ್ತಾ ಇದ್ರು ಕೊಡಲ್ಲ. ಮೂವತ್ತ ನಾಲ್ಕು ರೂಪಾಯಿ ಹತ್ತು ಪೈಸಾ ಏನ್ ನಿಮ್ದು ರೇಟ್ ಐತೋ ಅಷ್ಟು ಕೊಡ್ತಾರೋ ಪುಣ್ಯಾತ್ಮ, ಕೊಡ್ತಾರೋ ಪುಣ್ಯಾತ್ಮ ಅಂತ ಅನ್ಕೊಂಡ್ರು ಸಹ ಕೊಡ್ಲಿಲ್ಲ. ಇಲ್ಲ ನಮ್ಮ ಹತ್ರ ಅಕ್ಕಿ ಇಲ್ಲ ಅಂತ ಕೊಡ್ತಾವೆ ಅಂತ ಅಧಿಕಾರ ಲೆಟರ್ ಕೊಟ್ರೆ ಎಸ್ ಸಿ ಏನಾರು ಇವ್ರಿಲ್ಲ ಅಂತ ಲೆಟರ್ ಕಳಿಸಿದ್ರು. ನಾವು ಸಾಮಾನ್ಯ ದುಡ್ಡು ಕೊಟ್ವಿ, ಐದು ಕೆ ಜಿ ಮೂವತ್ನಾಲ್ಕು ರೂಪಾಯಿ ಎಪ್ಪತ್ತು ಪೈಸೆ ದುಡ್ಡು ಕೊಟ್ವಿ. ಅದಾದ್ಮೇಲೆ ಹದಿನೆಂಟು ಲಕ್ಷ ಮೆಟ್ರಿಕ್ ಟನ್ ಅನ್ನು ಬೇರೆ ದೇಶಕ್ಕೆ ಕಳಿಸ್ಕೊಟ್ರು.
ಕಳಿಸಿಯೂ ಸಹ ಕೇಂದ್ರ ಸರ್ಕಾರಗಳು ಇನ್ನೂ ಅಕ್ಕಿ ಸುಳಿಯೋ ಸಿದ್ಧದ್ರಿಂದ ಕೊನೆಗೆ ಅವ್ರು ಸಲಹೆ ಕೊಟ್ಟರು, ಯಾವ್ಯಾವ ರಾಜ್ಯ ದುಡ್ಡು ಕಟ್ಕೊಡ್ಬೇಕಂದ್ರೆ. ಈಗ ಆಮೇಲೆ ಒಂದು ಈಗ ಆರು ತಿಂಗಳಿಂದ ಲೆಟರ್ ಬರ್ತದೆ, ನಾವು ನಿಮಗೆ ಮೂವತ್ನಾಲ್ಕಲ್ಲ ಇಪ್ಪತ್ತೆರಡೇ ರೂಪಾಯಿ ಅಕ್ಕಿ ಕೊಡ್ತೇವೆ ಅಂತ ಬಂದಾದ್ಮೇಲೆ ಈಗ ನಾವು ದುಡ್ಡು ಕೊಟ್ಟು ನಮ್ಗೆ ದುಡ್ಡು ಉಳಿತು, ಮೂವತ್ನಾಲ್ಕು ಕೊಡ್ಬೇಕಿತ್ತು, ಇಪ್ಪತ್ತೆರಡು ರೂಪಾಯಿದಂಗೆ ಖರೀದಿ ಮಾಡ್ಕೊಂಡು ಪ್ರತಿ ಒಂದು ಮನೆಗೂ ಐದೈದು ಕೆ ಜಿ ಎಕ್ಸ್ಟ್ರಾ ಅಂದ್ರೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತಲ್ಲ, ಇದು ನಮ್ಮ ಜನಗಳು ಅನುಕೂಲ ಆಗಿಲ್ಲ ಅಂತಕ್ಕಂಥ ಮಾತು. ನಮ್ಮ ವಿದ್ಯಾ ಯುವ ನಿಧಿಗೂ ಸಹ ಮೂರು ಇಪ್ಪತ್ತೊಂದು ಕೋಟಿ ರೂಪಾಯಿ ಐತಿ. ಇಲ್ಲೇ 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 ಯಾಕಂತಂದ್ರೆ ಇಲ್ಲ ಐತಿ ನಮ್ಮ ಜಿಲ್ಲೆ, ಇಡೀ ಜಿಲ್ಲೆ ಅದು. ಕೊನೆಯದಪ್ಪ, ಇವತ್ತು ಗೃಹಲಕ್ಷ್ಮಿ ಪ್ರತಿ ತಿಂಗಳು ತಾಯಿ ನೀವು ಇದು ಅರ್ಥ ಮಾಡ್ಕೋ ತಾಯಿ, ನಿಮ್ಮ ಮನೆಗೆ ಹಳೆಯ ಕಸಬಾರಿ ಗುಡ್ಡಂಗ ತಿಪ್ಪಿಗೆ ಹಾಕೋಬೇಡ, ಅವ್ನು ಹಂಗೆ ಬಾಗಿಲು ಇಟ್ಕೊಳ್ತೀವಿ. ಎಲ್ಲ ವಿರೋಧ ವಿರೋಧ ಪಕ್ಷ ಮಾಡೋರು ಇದು ಬಿಟ್ಟಿ ಸ್ಕೀಮು, ಎರಡು ಸಾವಿರ ಗೃಹಲಕ್ಷ್ಮಿ ಕೊಡ್ತಕ್ಕಂಥದ್ದು ಬಿಟ್ಟಿ ಸ್ಕೀಮ್ ಅದು, ಇದರಿಂದ ಹೆಣ್ಮಕ್ಳು ದಿಗ್ಚಕ್ ಹೋಗಿದ್ದಾರೆ ಹಾಗೆ ಅಲ್ಲಿ ಅವ್ನ ಮಂತ್ ಅದು ಅವ್ರು ಯಾತಕ್ಕೆ ನಮ್ಮಂಗೇನು ರಾತ್ರಿ ಎಲ್ಲರ ಕಣ ಕಣಸಾಲಿಗೆ ಹೋಗಿ ಕಳ್ತಾರೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ, ಸ್ಕೂಲ್ ಫೀಸ್ಗೆ, ಹೆಚ್ಚಿಗೆ ಮೇಲೆ ಮನುಷ್ಯನಕ್ಕೆ, ಬಸ್ ಚಾರ್ಜ್ಗೆ ಅಂಥದ್ದು ಕೊಟ್ಟಿದ್ರೆ ಅವ್ರು ಯಾರು ಸಹ ನೂರು ರೂಪಾಯಿ ಅನ್ನೋದು ಬೇಡ. ಇಂಥದಕ್ಕೆ ಬಿಟ್ಟಿ ಸ್ಕೀಮ್ ಅಂತಾರಲ್ಲ, ಊರಿಗೆ ಬಂದ್ರೆ ನೀರಿಗೆ ಬರಲೇಬೇಕು. ಇನ್ನು ಮೂರು ತಿಂಗಳಿಗೆ ಯಾರು ಬಿಟ್ಟಿ ಸ್ಕೀಮ್ ಅಂತ ಹೇಳಲ್ಲ ತಾಯೇ, ನಿಮ್ಮ ಮನೆಯ ಬಾಗಿಲಿಗೆ ಬಂದೇ ಬರ್ತಾರೆ. ಅವಾಗ ನೀ ದಿಟ್ಟವಾದಂಥ ಉತ್ತರ ಕುದಿಸ್ಕೊಳ್ರಿ, ಹಣ ಲೆಸ್ಬೇಕು ಲೆಸ್ಬೇಕು ಅಂತ ಕೇಳ್ರಿ, ಕುದಿಸ್ಕೊಳ್ರಿ, ಟೀ ಕೊಡ್ರಿ, ಅಣ್ಣ ನೀನು ಪೇಪರ್ ಈಗ ಕೊಟ್ಟಿದ್ದಲ್ಲ ಇದು ನ್ಯಾಯ ಅಂತ ಕೇಳ್ರಿ. ಆಮೇಲೆ ಹೆಂಗೆ ಮಂಗಳಾರತಿ ಎತ್ಬೇಕು ಹಂಗೆ ಮಂಗಳಾರತಿ ಎತ್ತಿ ಕಳಿಸ್ಬೇಕು ಅಂತಕ್ಕಂಥ ವಿನಂತಿ ಮಾಡ್ತಾರೆ. ಯಾಕೆ ಈ ಮಾತು ನಿಮ್ಮಲ್ಲಿ ಇಷ್ಟು ಇಲ್ಲ ಅಂತಂದ್ರೆ, ನಾವು ಕೊಡ್ತಾ ಇಡೀ ನಾಡಿನ ಎಂಬತ್ತು ಭಾಗ ಪೈರು ಏನು ಯಾವ ಏಳು ಕೋಟಿ ಜನಸಂಖ್ಯೆ ಅಂತಂದ್ರೆ ಮೂರುವರೆ ಕೋಟಿ ಹೆಣ್ಮಕ್ಳಂದ್ರೆ ಮೂರುವರೆ ಕೋಟಿ ನಾವದು ಮೂರುವರೆ ಕೋಟಿ ಹೆಣ್ಮಕ್ಳು ಪೈಕಿ ಹೆಚ್ಚು ಎಂಬತ್ತು ಪರ್ಸೆಂಟು ಹದಿನೆಂಟು ವರ್ಷ ಪ್ರಾಯವೆಲ್ಲ B P L card A P L card ಇದ್ದಾರೆ. ಅವರೆಲ್ಲರಿಗೂ ಬಂದು ಇಪ್ಪ ಎಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ನಾವು ಎರಡು ಲಕ್ಷನ ಪ್ರತಿ ತಿಂಗಳು ಕೊಟ್ಟು ಎರಡು ಸಾವಿರ ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ ಕೊಡ್ತೇವೆ. ಇಪ್ಪತ್ನಾಲ್ಕು ಲಕ್ಷ ಪ್ರತಿ ತಿಂಗಳು ಪ್ರತಿ ಮನೆಗೆ ಐದು ವರ್ಷದಲ್ಲಿ ಮೂರು ಕೋಟಿ ಆಗುತ್ತೆ. ಆರೇಳೆ ಅರವತ್ತು ಅರವತ್ತು ತಿಂಗಳು ಆರೇಳೆ ಹಾ ಇಪ್ ಎಷ್ಟಾಗತ್ತೆ? ಒಂದು ಲಕ್ಷದ ಪ್ರತಿ ತಿಂಗಳು ಇಪ್ಪತ್ತೈದು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಕೊಡ್ಕೋತೀವಲ್ಲ, ಇದನ್ನು ಕಮ್ಮಿ ಅಮೌಂಟ? ಈಗ ಅವರೇ ಹೇಳ್ತಾರೆ, ಏ ನಾವು ಸಹ ನಮ್ಮ ಮೋದಿನೂ ಕಿಸಾನ್ ಸಮ್ಮಾನ್ ಯೋಜನೆಗೆ ನಾಲ್ಕು ನಾಲ್ಕು ತಿಂಗಳಿಗೆ ನಾಲ್ಕು ನಾಲ್ಕು ತಿಂಗಳಿಗೆ ಎರಡು ಸಾವಿರ, ನಾಲ್ಕು ನಾಲ್ಕು ತಿಂಗಳಿಗೆ ಎರಡು ಸಾವಿರ, ಹನ್ನೆರಡು ತಿಂಗಳಿಗೆ ಆರು ಸಾವಿರ. ನಮ್ದು ಇಪ್ಪತ್ನಾಲ್ಕು ಸಾವಿರ. ಇಷ್ಟೆಲ್ಲ ಯಾರಿಗೆ ಕೊಡ್ತಾರೆ? ನಾವೆಲ್ಲ ಹೆಣ್ಮಕ್ಳಿಗೆ ಕೊಡ್ತೇವೆ, ಇವ್ರು ಕೊಡೋದು ಯಾರಿಗೆ? ಇನ್ನು ನಮ್ಮ ಅಪ್ಪನ ಕಾಲದಾಗೆ ಈಗ ಹತ್ತು ವರ್ಷ ಕೆಳಗೆ, ಹತ್ತು ವರ್ಷ ಹಿಂದೆ ಅವ್ರ ಏನು ಹನ್ನೊಂದೇ ಈ ಹನ್ನೊಂದು ವರ್ಷಕ್ಕೆ ಅಧಿಕಾರಕ್ಕೆ ಬಂದ್ರು ಲೋಕಸಭೆಯಲ್ಲಿ, ಅವಾಗೇನು ಖಾತೆ ಪಡೆದಂತ ರೈತರಿದ್ರು ಅವ್ರಿಗೆ ಮಾತ್ರ ಕೊಡ್ತಾರೆ. ಇತ್ತೀಚೆಗೆ ಜಮೀನು ಕಟ್ಟಿದಂತ ರೈತರಿಗಿಲ್ಲ, ಇಷ್ಟ ಪಾರಿಕತ್ ಮಾಡಿ ಬೈಬೇಕಿಲ್ಲ, ಅವ್ರು ಯಾರು ರೈತರಿಗೂ ಆಪ್ಷನ್ನೇ ಬಿಟ್ಟಿಲ್ಲ ತೇಜಸ್ವಿ ಬಿಟ್ಟಿಲ್ಲ. ಇದನ್ನು ಕೇಳ್ತಕ್ಕಂಥ ಈ ನಾವು ಏನು ಇಪ್ಪತ್ತೊಂದು ಜನ ಮಹಾನುಭಾವರು ಹೆಲಿಕಾಪ್ಟರ್ ಬಿಡ್ತಾರಲ್ಲ, ಅವ್ರಿಗೆ ಯಾರಿಗೂ ಫೀಸೇ ಇಲ್ಲ ಕೇಳಕ್ಕೆ. ನೀವು ಹಂಗೆ ನೀವು ಹಂಗೆ ಪ್ರಯತ್ನ ಮಾಡ್ತಾರೆ ಅಂದ್ರಪ್ಪ ಬೇಡ ಅನ್ನಲ್ಲ. ವಸ್ತುಸ್ಥಿತಿಯನ್ನ ನೋಡ್ರಿ, ಧರ್ಮ ಕಾನೂನು ಅರ್ಥ ಮಾಡ್ಕೊಳ್ರಿ. ನಮ್ಮ ದೇ ನಮ್ಮ ಸರ್ಕಾರ ಬುದ್ಧರ ಸರ್ಕಾರ, ಬುದ್ಧ ಬಸವ ಅಂಬೇಡ್ಕರ್ ತತ್ವ ಮೇಳ್ತಕ್ಕಂಥ ಸರ್ಕಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಆರು ಸಾವಿರಕ್ಕೋಸ್ಕರ ಮಳ್ಳಾಕ್ ಹೋಗ್ಬೇಡ್ರಿ. ವರ್ಷಕ್ಕೆ ಆರು ಸಾವಿರ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಅದಾತು, ಅಕ್ಕಿ ಆತು, ಕರೆಂಟ್ ಆತು, ಯುವನಿಧಿ ಆತು, ಬಸ್ ಆತು. ಅಲ್ಲಿಗೆ ಎಷ್ಟ ನಿಮ್ಗೆ ಎಷ್ಟು ಅಗ್ರ ಗೊತ್ತಾಯ್ತಾ? ಈ ಬೆಕ್ಕದಂಗೆ ಅಡ್ಡಾಡ್ಕೆ ಬಂದಂಗೆ ಹೆಣ್ಮಕ್ಳು ಹುಡುಕಾಗ್ತಾರೆ. ಮುಂಚೆ ಎಲ್ಲ ಭಾಳ ತೆಗಿದ್ರು ಗೊತ್ತಿಲ್ಲ, ತೆಗೆದು ಸಹ ತೆಗೆದು ಸಹ ಇಟ್ಟು ಐದು ನೋಡು ಅಲ್ಲಿ ನಡ್ಕೊಂತಿದ್ರು. ಈಗ ನಮ್ಮ ಸರ್ಕಾರ ಬಂದಾಗ ಕ್ಲೀನ್ ನಿಮ್ಮ ಮುಖ ತೋರಿಸಿ ನೀರು ಬಳಸಿ ಉಣ್ಸಿ ಆ ಮಾಡ್ಕೊತಾರೆ. ಹೌದಾ? ನಮ್ಮ ಸರ್ಕಾರ ಗಮನ ಸಲ್ಸ್ಬೇಕಲ್ಲ ನೀವು, ಸಲ್ಸ್ರು. ಕೊನೆಯದಪ್ಪ ಒಂದು ಇಲ್ಲಿ ಲೆಟರ್ ಬರತ್ತೆ ಮೈಮಾಜಿ ಅಲ್ಲ ತೇಜಸ್ವಿ ಒಬ್ಬರು ಲೆಟರ್ ಕಳಿಸಿದ್ದಾರೆ. ಏನು ಕೊನೆ ಅಂಕ ಇದು? ಕೊನೆ ಅಂಕದೊಂದಿಗೆ ನಮ್ಮ ನಾಟಕ ಮುಕ್ತಾಯ ಆಗುತ್ತೆ. ಪ್ರೇಕ್ಷಕರು ನಾಳೆ ಇದೇ ರೀತಿ ಬಂದು ಸಹಕರಿಸಬೇಕಾಗಿ ವಿನಂತಿ ಅಂತ ಕೊಡ್ತಲ್ಲ. ನಮ್ದು ಸಹ ಕೊನೆಯ ಅಂಕದ ಭಾಷಣ. ನಮ್ ನಾಳೆ ನಾವು ತಾವು ಸಹ ಮುಂದೆ ನಮಗೆ ಸಹಕರಿಸಬೇಕಾಗಿ ಅಂತ ವಿನಂತಿ ಮಾಡಿಕೊಂಡು ಕೊನೆಯ ಅಂಕ ಏನಪ್ಪಾ ಅಂದ್ರೆ.